Hello friends, good morning and welcome back to my channel. ನಿನ್ನೆನೇ ಒಂದು ವಿಡಿಯೋ ಹಾಕಬೇಕಿತ್ತು, ಯುವನಿಧಿ ಸ್ಕಿಲ್ ಟ್ರೈನಿಂಗ್ ಏನಿದೆ ಅದಕ್ಕೆ ಕಂಪಲ್ಸರಿ Register ಆಗಲೇಬೇಕಾ ಅಂತ. ನಿನ್ನೆ ಸ್ವಲ್ಪ ಕಾರಣಗಳಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆನೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಯುವನಿಧಿ ಸಿಲ್ಕ್ ಸ್ಕಿಲ್ ಟ್ರೈನಿಂಗ್ ಅಂದರೆ ಏನು, ಕಂಪಲ್ಸರಿ Register ಆಗಲೇಬೇಕಾ, ಅದ್ರ ಬಗ್ಗೆ ಮಾತ್ರ ಇನ್ಫಾರ್ಮೇಷನ್ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಇವತ್ತು ಸಂಜೆ ಅಥವಾ ನಾಳೆ ಮಾರ್ನಿಂಗ್ ಹಾಕ್ತೀನಿ. ಆ ವಿಡಿಯೋ ಬೇಗ ಹಾಕಬೇಕು ಅಂದರೆ ನೀವು ಹಂಡ್ರೆಡ್ ಲೈಕ್ ಮಾಡಬೇಕು, ನೆನ್ನೆ ಥರ ಇವತ್ತಿನ ವಿಡಿಯೋದಲ್ಲೂ ಕೂಡ ಹಾಗೆ. ಏನಪ್ಪ ನಾಳೆ ಟಾಪಿಕ್ ಅಂದರೆ ಸ್ಕಿಲ್ ಏನು ಟ್ರೈನಿಂಗ್ ಇದೆ ಅದಕ್ಕೆ ನಾವು Register ಆಗಲಿಲ್ಲ ಅಂದರೆ ಅಥವಾ ನಾವು ಕೋರ್ಸ್ಗೆ ಹೋಗಲಿಲ್ಲ ಅಂದರೆ ನಮಗೆ ಹಣ ಬರೋದು ಸ್ಟಾಪ್ ಆಗಿಬಿಡುತ್ತಾ ಅಂತ ಸುಮಾರು ಜನದ ಪ್ರಶ್ನೆ. ಕೆಲವು ಯೂಟ್ಯೂಬ್ ಚಾನಲಲ್ಲಿ ನೀವು ಅದಕ್ಕೆ Register ಆದರೆ ದುಡ್ಡು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ Register ಆಗಲಿಲ್ಲ ಅಂದರೆ ದುಡ್ಡು ಬರುತ್ತಾ ಅಥವಾ Register ಆದರೆ ದುಡ್ಡು ಬರುತ್ತಾ, ಏನು ಅಮೌಂಟ್ ಕತೆ ಏನು, ಅಮೌಂಟ್ ಸ್ಟಾಪ್ ಆಗೋ ಚಾನ್ಸಸ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈಗ ಕೌಶಲ್ಯ ತರಬೇತಿ ಏನಿರುತ್ತೆ, ಇದಕ್ಕೆ ನಾವು Register ಆಗಲೇಬೇಕಾ, ಅಕಸ್ಮಾತ್ ನಾವು Register ಆಗೋಕ್ಕಾಗಲಿಲ್ಲ ಅಂದರೆ ಏನಾಗುತ್ತೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಓಕೆನಾ? ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಅಥವಾ ಇಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Yuvanidhi related pin to pin ಅಪ್ಡೇಟ್ನ ಕೊಡೋ ಪ್ರಯತ್ನ ನಾನು ಮಾಡ್ತಾನೆ ಇರ್ತೀನಿ. ರೆಗ್ಯುಲರ್ ಇನ್ಫಾರ್ಮೇಷನ್ ಸಿಗುತ್ತೆ, ವಿತ್ ಕಾಲ್ ರೆಕಾರ್ಡ್ ಪ್ರೂಫ್ನೇ ಹಾಕ್ತೀನಿ. ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ಸ್ಗಳನ್ನ ನಾನು ನಿಮಗೆ ಪ್ರೊವೈಡ್ ಮಾಡೋದಿಲ್ಲ. ಆ ಯುವನಿಧಿ ಟ್ರೈನಿಂಗ್ಗೆ ನಾವು Register ಆಗಲೇಬೇಕಾ, ಇನ್ ಕೇಸ್ Register ಆಗಲಿಲ್ಲ ಅಂದರೆ ದುಡ್ಡು ಬರಲ್ವಾ ಅಂತ ಈ ವಿಚಾರವಾಗಿ ನಾನು ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿದ್ದೀನಿ ಮತ್ತು ನನಗೆ ಗೊತ್ತಿರೋ ಆಫೀಸರ್ಸ್ಗೂ ಕೂಡ ನಾನು ಕಾಲ್ ಮಾಡಿ ವಿಚಾರಿಸಿದ್ದೀನಿ. ಆ ವಿಡಿಯೋ ಎಂಡಿಂಗಲ್ಲಿ ಕಾಲ್ ರೆಕಾರ್ಡ್ ಕೂಡ ಹಾಕಿರ್ತೀನಿ, ಡೌಟ್ ಇದ್ದರೆ ಒಂದ್ಸಲ ಕೇಳಿಸ್ಕೊಳ್ಳಿ. Register ಆಗಲೇಬೇಕಾ ಅಂದರೆ ಖಂಡಿತವಾಗ್ಲೂ Register ಆಗಲೇಬೇಕು. ಎಲ್ಲರೂ Register ಆಗಬೇಕಾ ಅನ್ನೋದು ನಿಮ್ಮ ನೆಕ್ಸ್ಟ್ ಪ್ರಶ್ನೆ ಆಗಿದ್ರೆ ಇಲ್ಲ. ಯುವನಿಧಿ ಹಣವನ್ನು ಕನಿಷ್ಠ ಆರು ತಿಂಗಳುಗಳಿಂದ ಯಾರು ಪಡ್ಕೊತಾ ಇದ್ದೀರಾ, ನನಗೆ ಅಮೌಂಟು ಒಂದು ವರ್ಷದಿಂದ ಬರ್ತಾ ಇದೆ ಅಂದರೆ ನೀವು ಎಲಿಜಿಬಲ್, Register ಆಗಲೇಬೇಕು. ಇಲ್ಲ ನನಗೆ ಆರು ತಿಂಗಳಿಂದ ನನಗೆ ಆರು ತಿಂಗಳು ಹಣ ನನಗೆ ಬಂದಿದೆ ಅಂದರೆ ನೀವು Register ಆಗಲೇಬೇಕು. ಆರು ತಿಂಗಳಿಗಿಂತ ಜಾಸ್ತಿ ಯಾರಿಗೆ ಹಣ ಬಂದಿದೆಯೋ ಅವರೆಲ್ಲರೂ ಕೂಡ Register ಆಗಬೇಕು. ನನಗೆ ಮೊನ್ನೆ ಮೊನ್ನೆ ಅಪ್ಲೈ ಮಾಡಿದ್ದೀನಿ, ಒಂದು ಎರಡು ಮೂರು ತಿಂಗಳಾಯ್ತು ಅಷ್ಟು ಅಂದರೆ ನಿಮಗೇನು ಇನ್ನೂ ಟೈಮ್ ಇದೆ, ನೀವು ಈಗಲೇ Register ಆಗುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕೂಡ Register ಆಗಬಹುದು. Register ಆದರೆ ನಮಗೆ ಏನು ಲಾಭ, ಅದರಿಂದ ನಮ್ಗೆ ಏನು ಸಿಗುತ್ತೆ, ಏನಕ್ಕೆ Register ಆಗಬೇಕು ಅಂತ ಹೇಳಿದ್ರೆ, ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಬಂದಿರೋ ಇನ್ಫಾರ್ಮೇಷನ್ ಏನು ಗೊತ್ತಾ, ಯಾರು ಈ ಸ್ಕಿಲ್ ಟ್ರೈನಿಂಗ್ಗೆ ಸೂಟ್ ಆಗ್ತಾರೋ ಅಥವಾ ಯಾರು Register ಮಾಡ್ಕೊತಾರೋ ಅವರೆಲ್ರಿಗೂ ಕೂಡ ಯುವನಿಧಿ ಪ್ಲಸ್ ಕಡೆಯಿಂದನೋ ಅಥವಾ ಕೌಶಲ್ಯ ತರಬೇತಿಗಳಿದೆ ಅಲ್ವಾ, ಅಲ್ಲಿ ಒಂದಷ್ಟು ಲಿಸ್ಟ್ ಕೊಟ್ಟಿದ್ದಾರೆ, ಜಿ ಟಿ ಟಿ ಸಿ ಕಡೆಯಿಂದನೋ ಅಥವಾ I T I departments ಕಡೆಯಿಂದನೋ ಒಂದಷ್ಟು ನಿಮಗೆ ಕಾಲ್ ಬರುತ್ತೆ. ನಿಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ಅವರು ನಿಮಗೆ ಸ್ಕಿಲ್ ಟ್ರೈನಿಂಗ್ನ ಕೊಡ್ತಾರೆ. ಮತ್ತು ಕೆಲವರಿಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿ ಪಾರ್ಲರ್ ಆಗಿರಬಹುದು, ಎಂಬ್ರಾಯ್ಡ್ರಿ ವರ್ಕ್ ಬಗ್ಗೆ ಕೂಡ ನಿಮಗೆ ಟ್ರೈನಿಂಗ್ ಇರುತ್ತೆ. ಅದೆಲ್ಲ ಖಂಡಿತವಾಗ್ಲೂ ಯೂಸ್ ಆಗೋವಂಥದ್ದೇ. ಅದಕ್ಕೋಸ್ಕರನಾದರೂ ನೀವು Register ಆಗಲಿ, Register ಆಗೋದು ಬೆಸ್ಟು. ಓಕೆ, ಅದರಿಂದ ನಿಮಗೆ ಹಣ ಬರುತ್ತಾ ಬರೋದಿಲ್ಲ ಅನ್ನೋ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಓಕೆ, ಅದು ಸೆಪ್ರೇಟ್ ವಿಚಾರ. ಬಟ್ Register ಆಗೋದು ಕಂಪಲ್ಸರಿ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ Register ಆಗಿ, ಮತ್ತು ಒಂದೊಳ್ಳೆ ಕೋರ್ಸ್ಗಳನ್ನ ನಿಮಗೆ ಅವರು ಕಲಿಸ್ಕೊಡ್ತಾರಂತೆ. ನಿಮಗೆ ಎಂಪ್ಲಾಯ್ಮೆಂಟ್ ಸಿ ಕೆಲಸ ಸಿಗೋವರೆಗೂ ಕೂಡ ಅವರು ನಿಮಗೆ ಎಲ್ಲ ರೀತಿಯ ಸಪೋರ್ಟ್ಗಳನ್ನ ಮಾಡ್ತಾರೆ. ಅದ್ರ ಜೊತೆಗೆ ನಿಮಗೆ ವರ್ಕ್ ಫ್ರಮ್ ಹೋಮ್ ಮಾಡ್ತೀವಿ ಅನ್ನೋರಿಗೆ, ಅದರಲ್ಲೂ ಮುಖ್ಯವಾಗಿ ಹೆಣ್ಮಕ್ಳಿಗೆ, ಸುಮಾರು ಜನಕ್ಕೆ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮದುವೆ ಆದಮೇಲೆ ಒಂದು ಕಾರಣಗಳಿಂದ ಹೋಗೋಕ್ಕಾಗಲ್ಲ, ಅಥವಾ ಮಗು ಇದೆ ನಾನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ನನ್ನ ಮನೆಯಿಂದನೇ ಏನಾದರೂ ಮಾಡಬೇಕು ಅಂದ್ಕೊಂಡಿರೋರಿಗೆ hundred hundred percent skill training use ಆಗತ್ತಂತೆ. Tailoring ಮಾಡಿಕೊಂಡ್ರೆ ಅಥವಾ ಎಂಬ್ರಾಯ್ಡ್ರಿ ಕಲ್ತ್ಕೊಂಡ್ರೆ, ಬ್ಯೂಟಿ ಪಾರ್ಲರ್ ಕೋರ್ಸ್ ಮಾಡಿಕೊಂಡ್ರೆ ನೀವು ಲೈಫ್ ಲಾಂಗ್ ಮನೆಯಲ್ಲೇ ಕುತ್ಕೊಂಡು ದುಡಿಬೋದು. ಜೊತೆಗೆ ಅದು ನಿಮ್ಮ ಕೈ ಹಿಡಿಯುತ್ತೆ ಜೀವನದಲ್ಲಿ ಯಾವುದೋ ಒಂದು ಟೈಮಲ್ಲಿ ನಿಮಗೆ ಅದು ಖಂಡಿತವಾಗ್ಲೂ ಸಹಾಯಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ Register ಆಗೋದು ಬೆಟರ್ ಅಂತ ಹೇಳಿದ್ದಾರೆ. ಡಿಪಾರ್ಟ್ಮೆಂಟ್ ಅವ್ರಿಗೆ ಕಾಲ್ ಮಾಡಿ ನಾನು ಕನ್ಫರ್ಮೇಷನ್ ಒಂದು ಸಲ ಅಲ್ಲ ಮೂರ್ನಾಲ್ಕು ಸಲ ಬೇರೆ ಬೇರೆ ನಂಬರಿಂದ ಬೇರೆ ಬೇರೆ ಹೆಸರಿಂದ ಕಾಲ್ ಮಾಡಿ Register ಆಗಬೇಕಾ ಆಗಬೇಕಾ ಅಂತ ಕೇಳಿದ್ದೀನಿ. ಕಂಪಲ್ಸರಿ ಪ್ರತಿಯೊಬ್ಬರು ಕೂಡ Register ಆಗಲೇಬೇಕು ಅಂತ ಹೇಳಿದ್ದಾರೆ. ಅದೇ ಕಂಡೀಷನ್ ಆರು ತಿಂಗಳಾಗಿರಬೇಕು ಅಂತ ಅವರೆಲ್ಲರೂ ಕೂಡ Register ಆಗಲೇಬೇಕು. ಆಮೇಲೆ ಮಗು ಇದೆ, ನಮಗೆ ಟ್ರೈನಿಂಗ್ ತೊಗೊಳಕ್ಕಾಗಲ್ಲ, ಸುಮಾರು ಲೇಡೀಸ್ಗಳದ್ದು ಪ್ರಾಬ್ಲಮ್ ಇದು. ಜಸ್ಟ್ ಜೊತೆಗೆ ಕೆಲವರು ನನಗೆ ಪರ್ಸ್ನಲಿ ಗೊತ್ತಿರೋರೆಲ್ಲ ಹೇಳ್ತಾಯಿದ್ರು, ಮೇಡಮ್ ಸ್ಕಿಲ್ ಟ್ರೈನಿಂಗ್ ಆದರೆ ನಿಜವಾಗ್ಲೂ ಕಷ್ಟ ಆಗುತ್ತೆ, ನಾವು ಹೋಗೋಕ್ಕಾಗಲ್ಲ, ನಾವು ಬೇರೆ ಏನಕ್ಕೋ ಈಗ ಡಿಗ್ರಿ ಆಗಿರೋರು ಒಂದಷ್ಟು ಜನ I A ಎಸ್ಗೋ ಕೆ ಎಸ್ಗೋ ಟ್ರೈ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲ ಹೋಗೋಕ್ಕಾಗಲ್ಲ ಮೇಡಮ್ ಅಂದಿದ್ದಕ್ಕೆ ನಾನು ಅದ್ರ ವಿಚಾರವಾಗೂ ಕೇಳಿದೆ. ನೀವು Register ಆಗಿದ ತಕ್ಷಣ ಅವ್ರೇನು ಬಂದು ನಿಮ್ಮನ್ನು ಎಳ್ಕೊಂಡು ಹೊರಟೋಗಲ್ಲ ಅಂತ ಹೇಳಿದ್ದಾರೆ. ವಿಡಿಯೋ ಆಡಿಯೋದಲ್ಲಿ ಅದು ಇದೆ. ನೀವು Register ಆಗಿ ಆಮೇಲೆ ನಿಮಗೆ ಕಾಲ್ ಬರುತ್ತೆ, ನಿಮ್ಗೆ ಇಷ್ಟ ಇದೆ ಅಂದರೆ ನೀವು ಟ್ರೈನಿಂಗ್ ತೊಗೋಬಹುದು, ಇಲ್ಲ ಅಂದರೆ ಏನಾದರೂ ರೀಸನ್ ಹೇಳ್ಬಹುದು. ನಮಗೇನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅರ್ಥ ಮಾಡ್ಕೊತಾರೆ, ಯಾರು ಕೂಡ ನಿಮಗೆ ಫೋರ್ಸ್ ಮಾಡೋದಿಲ್ಲ. ಇಷ್ಟ ಆಯಿತು ಅಂದರೆ ನೀವು ಟ್ರೈನಿಂಗ್ ಹೋಗ್ಬೋದು, ಇಲ್ಲಾಂದರೆ ನೀವೇನೋ ರೀಸನ್ ಕೊಟ್ಬಿಟ್ಟು ವ್ಯಾಲಿಡ್ ರೀಸನ್ ಕೊಟ್ಟರೆ ಖಂಡಿತವಾಗ್ಲೂ ಒಪ್ಕೋತಾರೆ ಅಂತ ಹೇಳಿದ್ದಾರೆ. ಅದರಿಂದ ನಿಮಗೇನು ಟೆನ್ಷನ್ ಬೇಡ. Register ಆಗೋದು ಕಂಪಲ್ಸರಿ ಇರೋದ್ರಿಂದ ಯಾವುದೇ ಡೌಟ್ ಇಲ್ಲದೆ ನೀವು ರಿಜಿಸ್ಟರ್ನ ಆಗಿ. Register ಆದರೆ ಸ್ಟಾಪ್ ಆಗುತ್ತಾ ಹಣ ಬರೋದು ಅಂತ ಸುಮಾರು ಜನ ಡೌಟು. ಅದಕ್ಕೆ ಹಂಡ್ರೆಡ್ ಲೈಕ್ಸ್ ಬೇಕು. ಈಗಲೇ ಪ್ರತಿಯೊಬ್ಬರು ವಿಡಿಯೋ ನೋಡೋರು ಲೈಕ್ಸ್ ಮಾಡಿ. ಇವತ್ತು ಸಂಜೆನೇ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಹಾಕ್ತೀನಿ. ಸೊ ವಿಡಿಯೋಗೆ ಲೈಕ್ ಮಾಡಿದ್ರೆ ಹಾ ಯುವನಿಧಿ Register ಆದರೆ ನಿಮಗೆ ದುಡ್ಡು ಬರಲ್ವಾ, ಅಥವಾ ನಾವೇನೋ Register ಆಗಿಲ್ಲ, ನನಗೆ ಇಷ್ಟ ಇಂಟ್ರೆಸ್ಟ್ ಇಲ್ಲ, ನನಗೆ ಟ್ರೈನಿಂಗು ಬೇಡ, ನನಗೆ ಇದೇ ಬೇಡ, ನಾನು Register ಆಗಿಲ್ಲ, ಹಾಗಿದ್ರೆ ನನಗೆ ದುಡ್ಡು ಕ್ಯಾನ್ಸಲ್ ಆಗುತ್ತಾ ಅಂತ ಹೇಳಿದ್ದು ಅಂದರೆ ಅದಕ್ಕೂ ಕೂಡ ನಾನು ಸಂಜೆ ವಿಡಿಯೋ ಹಾಕ್ತೀನಿ. ಗೊತ್ತಲ್ವಾ, ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ, ಕಾಲ್ ರೆಕಾರ್ಡ್ ಹಾಕಿರ್ತೀನಿ. ವಿಷಯ ಇಷ್ಟೇ, ಪ್ರತಿಯೊಬ್ಬರು ಕೂಡ Register ಆಗಬೇಕು, ಆಗಲೇಬೇಕು, ಆಗಲೇಬೇಕು. ಓಕೆನಾ? ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಲ್ ರೆಕಾರ್ಡ್ ಹಾಕಿರ್ತೀನಿ, ಕೇಳಿಸ್ಕೊಳ್ಳಿ. Thank you.
ಹಾಂ, ಹೇಳಿ divya.
ಮೇಡಮ್, ಯುವನಿಧಿ ಕೌಶಲ್ಯ ಕಾರ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಮೇಡಮ್. ಅದು ಕಂಪಲ್ಸರಿ Register ಆಗಲೇಬೇಕಾ ಮೇಡಮ್?
ಸಿಕ್ಸ್ ಮಂತ್ಸಿಂದ ಯುವನಿಧಿ ನೀವು ತೊಗೊಂಡಿದ್ರೆ ಕಂಪಲ್ಸರಿ Register ಆಗ್ಬೇಕು ಇವಾಗಲೇ.
ನಾನು ನಮಗೆ ಚಿಕ್ಕ ಪಾಪು ಇದೆ ಮೇಡಮ್. ಕೌಶಲ್ಯ ಕಾರ್ Register ಆದರೆ ಕ್ಲಾಸ್ಗೆಲ್ಲ ಹೋಗೋಕ್ಕಾಗಲ್ಲ.
ನೀವು Register ಮಾಡ್ಕೊಳ್ಳಿಮ್ಮ ಫಸ್ಟು. ನೀವು Register ಮಾಡ್ಕೊಂಡ ತಕ್ಷಣ ಯಾರೂ ಎಳ್ಕೊಂಡು ಹೋಗಲ್ಲ ಕ್ಲಾಸ್ ಕೂತ್ಕೊಳ್ಳಿ ಅಂತ. ನಿಮಗೆ ಕಾಲ್ ಮಾಡ್ತಾರೆ, ನಿಮ್ಮ ಹತ್ತಿರದಲ್ಲಿ ಯಾರಾದರೂ ಡಿ ಸಿ ಇದ್ದರೆ ಅವ್ರಿಗೆ ಕಾಲ್ ಮಾಡಿ ನಿಮ್ಗೆ ಇಂಥದ್ದು ಟ್ರೈನಿಂಗ್ ನಡೀತಾ ಇದೆ ಬರ್ತೀರಾ ಅಂತ ಕೇಳ್ತಾರೆ. ನೀವು ಹ್ಞೂ ಅಂದರೆ ಅಷ್ಟೇ ಟ್ರೈನಿಂಗ್ ಕೊಡೋದು.
ಹಾಂ, ಓಕೆ ಮೇಡಮ್, ಆಯಿತು ಮೇಡಮ್.
ಅಕಸ್ಮಾತ್ ನಿಮಗೆ ಸ್ಕಿಲ್ಸ್ ಇದ್ದರೆ ನಿಮಗೆ ಜಾಬ್ ಸಿಗೋದಕ್ಕೂ ಹೆಲ್ಪ್ ಆಗುತ್ತೆ ಅದರಿಂದ.
ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ.
ಹ್ಞೂ ಅದಕ್ಕೆ
ಮೇಡಮ್, ಇನ್ನೊಂದು ಡೌಟು ಮೇಡಮ್, ನಮ್ಮದು ಮೇ ಮತ್ತು ಜೂನ್ ಮಂತ್ ಅಮೌಂಟ್ ಬಂದಿಲ್ಲ, ಯಾವಾಗ ಬರ್ಬೋದು ಮೇಡಮ್?
ಜೂನ್ದು ಇನ್ನೂ ಪ್ರೊಸೆಸ್ ಆಗಿಲ್ಲ. ಮೇದು ಡಿ ಬಿ ಟಿ ಪುಷ್ ಆಗಿದೆಯಾ?
ಹಾಂ ಮೇಡಮ್, ಡಿ ಬಿ ಟಿ ಪುಷ್ಡ್ ಅಂತ ತೋರಿಸ್ತಾ ಇದೆ.
ಹ್ಞೂ, ಹಂಗಾದ್ರೆ ಈ ಮಂತ್ ಎಂಡಲ್ಲಿ ಬರುತ್ತೆ ದುಡ್ಡು.
ಮೇಡಮ್ ಮೇಡಮ್ ಇದು ನನ್ನ ಸಿಸ್ಟರ್ದು ಡಿ ಬಿ ಟಿ ಪುಷ್ಡ್ ಆಗಿದೆ, ಅವ್ರದ್ದು ಇನ್ನೂ ಲೇಟ್ ಆಗುತ್ತಾ ಮೇ ಮಂತ್ದು?